Hi hello friends, welcome back to Deetu's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಯೂಸ್ ಆಗುವಂತಹ ಒಂದು kitchen tips ಹೇಳ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ತೊಗರಿಬೇಳೆನ ಹುಳ ಇಲ್ದಿರೋ ಹಾಗೆ ಸ್ಮೆಲ್ ಇಲ್ದಿರಂಗೆ ನಾವು ಹೇಗೆ ಇಟ್ಕೊಳ್ಳೋದು ಅಂತ ಹೇಳ್ತೀನಿ. ನಾವು ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ ತೊಗರಿಬೇಳೆ ನಾವು ಡೈಲಿ ಯೂಸ್ ಬೇಕೇ ಬೇಕಾಗುತ್ತೆ. ಸೊ ನಾವು ಇದನ್ನು ಡಿಮಾರ್ಟ್ ಅಥವಾ ಲೋಕಲ್ ಶಾಪ್ಗಳಿಂದ 1 kg 2 kg ತಂದು ಇಟ್ಕೊಂಡ್ಬಿಡ್ತೀವಿ. ಕೆಲವು ದಿವಸಗಳಾದರೂ ಅದು ಗಂಟು ಬಿಚ್ಚಲ್ಲ, ಕವರಳ ಹಾಗೆ ಹಾಕಿ ಇಟ್ಬಿಡ್ತೀವಿ. ಈ ಥರ ಆದಾಗ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ, ಹಾಗೆ ಅಷ್ಟೇ ಅಲ್ಲ ಜೊತೆಗೆ ಸ್ವಲ್ಪ ಹುಳಗಳು ಸೇರುತ್ತೆ. ಈ ರೀತಿ ಆದಾಗ ನಾವು ಹೇಗೆ ತೊಗರಿಬೇಳೆನ ಇನ್ಸೆಕ್ಟ್ಸಿಂದ ಹೇಗೆ ಸೇವ್ ಮಾಡೋದು ಅಥವಾ ಪ್ರಿಸರ್ವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಡಿಮಾರ್ಟಲ್ಲಿ ಒಂದು ನಾಲ್ಕು ತಿಂಗಳಾಯಿತು ಈ ಬೇಳೆ ತಂದು. 4 ತಿಂಗಳು ಸ್ವಲ್ಪ ಯೂಸ್ ಮಾಡಿ ಹಾಗೆ ಇಟ್ಟಿದ್ದೆ. ಇದರಿಂದ ಅದರದ್ದೇ ಆದ ಒಂದು ಸ್ಮೆಲ್ ಅನ್ನೋದು, ಬೇಳೆದೇ ಸ್ಮೆಲ್ ಅಂತ ಹೇಳಿ ನನಗೆ ಒಂಥರ ಸ್ಮೆಲ್ ಬರ್ತಾಯಿತ್ತು. ಸೊ ಇದನ್ನು ಹೇಗೆ ಪ್ರಿಸರ್ವ್ ಮಾಡೋದು ಅಂತೇಳಿ ಯೋಚನೆ ಮಾಡಿದ್ಮೇಲೆ ನಂಗೊಂದು ಐಡಿಯಾ ಬಂತು. ಸೊ ನಾನು ಇದನ್ನು ಒಂದು 3 ಡೇಸ್ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ದೆ. ಬಿಸಿಲಿಲ್ಲ ಅಂದರೆ ಪರವಾಗಿಲ್ಲ, ಗಾಳಿಯಲ್ಲಿ ಹಾರಾಕಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಗಾಳಿಯಲ್ಲಿ ಸ್ವಲ್ಪ ಹೊತ್ತು ಒಂದು 3 ದಿನ ಆರೋದಕ್ಕೆ ಬಿಡಿ. ಇದರಿಂದ ಹುಳ ಏನಾದರೂ ಇದ್ದರೆ ಅದು ಸತ್ತೋಗುತ್ತೆ. ಅಷ್ಟೇ ಅಲ್ಲ, ಏನಾದರೂ ಸ್ಮೆಲ್ ಇದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಾಗಲೂ ಕೂಡ ಅದು ಸ್ಮೆಲ್ ಏನೂ ಕಮ್ಮಿ ಆಗಿಲ್ಲ ಅಂತಂದರೆ ನನ್ನ ಹತ್ರ ಬೇರೆ ಟಿಪ್ಸ್ ಇದೆ. ಆ ಟಿಪ್ಸ್ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಎಷ್ಟೊಂದು ವೀಡಿಯೋಸ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಕ್ಯಾಟಗರೀಲಿ ವೀಡಿಯೋಸ್ ಸಿಗುತ್ತೆ. ನೋಡಿ, ಈ ರೀತಿ 3 ದಿನ ನಾನು ಬಿಸಿಲಲ್ಲಿ ಒಣಗಿಸ್ತಿದ್ದೀನಿ. ನೋಡಿ, ಬೇಳೆ ನೋಡ್ತಾ ಇರ್ಬೋದು ನೀವು. ಇವಾಗ ಸ್ವಲ್ಪ ಸ್ಮೆಲ್ ಕಮ್ಮಿ ಆಗಿರುತ್ತೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ಹಾಕಿ ಸ್ಮೆಲ್ನ ಹೇಗೆ ಕಡಿಮೆ ಮಾಡೋದು ಮತ್ತು ಇನ್ಸೆಕ್ಟ್ಸಿಂದ ಹೇಗೆ ಪ್ರಿಸರ್ವ್ ಮಾಡೋದು ಬೇಳೆನ ಅಂತ ಹೇಳ್ತೀನಿ. ಈ ಮೆಥಡ್ನ ನೀವು ಬೇಳೆಗೆ ಮಾತ್ರ ಅಲ್ಲ, ನೀವು ಅಕ್ಕಿಗೂ ಯೂಸ್ ಮಾಡ್ಬೋದು. ಯಾವುದೇ ಕಾಲು ಹುಳ ಬರುತ್ತೆ ಅಂತ ನಿಮ್ಗೆ ಅನಿಸಿದ್ರು ಕೂಡ ನೀವು ಯೂಸ್ ಮಾಡ್ಬೋದು. ತುಂಬಾ ಸೇಫ್ ಇರುತ್ತೆ. ಅಷ್ಟೇ ಅಲ್ಲ, ಇದನ್ನು ನೀವು 6 ತಿಂಗಳು ವರ್ಷಗಳ ಕಾಲ ಇಟ್ಟರೂ ಕೂಡ ನಿಮಗೆ ಸ್ಮೆಲ್ಲು ಬರೋದಿಲ್ಲ, ಹಾಗೆ ಹುಳ ಹಪ್ಪಟೆ ಏನು ಕೂಡ ಬರೋದಿಲ್ಲ. ಖಂಡಿತವಾಗ್ಲೂ ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏನು ಮಾಡ್ತಾಯಿದ್ದೀನಿ, ಏನು ಹಾಕಿ ನಾನು ಬೇಳೆನ ಪ್ರಿಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇರುತ್ತೆ ಮೆಥಡು. ಪ್ರತಿಯೊಬ್ಬರು ಮನೇಲಿ ಈ ಮೂರು ವಸ್ತುಗಳು ಇದ್ದೇ ಇರುತ್ತೆ. ಅದು ಅಡುಗೆ ಮನೆಯ ಟಿಪ್ಸ್ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನೆಕ್ಸ್ಟ್ ನಾನು ಇವಾಗ ಇದು ಒಂದು 3 ದಿವಸ ಒಣಗಿಸಿದ್ಮೇಲೆ ನಾನು ಮಾಮೂಲಿ ಯಾವುದ್ರಲ್ಲಿ ನಾವು ಒಂದು ನೋಡ್ತಾ ಇರ್ಬೋದು, ಒಂದು ಬಾಕ್ಸ್ಗೆ ಒಂದು 2 ಕಪ್ಪಾಗಷ್ಟು ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೇ ಲೀಫ್ ಅಂದರೆ ಪಲಾವ್ ಎಲೆ ಅಂತ ಹೇಳ್ತಾರೆ, ಅದನ್ನು ಒಂದು 2ರಿಂದ 3 ಎಲೆಯಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಕರ್ಪೂರ ಹಾಕೋದು ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗ್ತದೆಲ್ಲ ಹಾಕೋಕ್ಕೆ ಹೋಗ್ಬಿಡಿ, ಸ್ಮೆಲ್ ಅದೇ ಬಂತೆ. ಅದ್ರ ಬದಲು ಈ ರೀತಿ ಬೇ ಲೀಫ್ ಯೂಸ್ ಮಾಡಿ. 2 ಗ್ಲಾಸ್ ಬೇಳೆ ಹಾಕಿದ್ಮೇಲೆ ಸ್ವಲ್ಪ ಬೇ ಲೀಫ್ ಹಾಕ್ಕೊಂಡು ಇದಕ್ಕೆ ಮತ್ತೆ ಇನ್ನೊಂದು ರೌಂಡಷ್ಟು ತೊಗರಿಬೇಳೆಯನ್ನು ಹಾಕ್ಕೊಂಡು ಇವಾಗ ಇದಕ್ಕೆ ನಾನು ಒಂದು 5ರಿಂದ 6 ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಲವಂಗ, ಬೇ ಲೀಫ್ ಇದು ಹಾಕೋದ್ರಿಂದ ನಿಮಗೆ ಅದರದ್ದು ಸ್ಮೆಲ್ ಕೂಡ ಬರೋದಿಲ್ಲ, ಬೇಳೆ ನ್ಯಾಚುರಲಾಗೇ ಇರುತ್ತೆ.
ನೋಡಿ, ಈಗ ನೆಕ್ಸ್ಟ್ ಇದಕ್ಕೆ ಮತ್ತೆ ನಾನು ಚಕ್ಕೆಯನ್ನು ಬಳಸ್ತಾ ಇದ್ದೀನಿ. ಮೇನ್ ಈ ರೀತಿ ಹಾಕೋದ್ರಿಂದ ಯಾವುದೇ ಹುಳ ಪಟ್ಟೆ ಬರೋದಿಲ್ಲ, ಮತ್ತು ಬೇಳೆ ಒಳ್ಳೆ ನಿಮಗೆ ಸುವಾಸನೆ ಅಂತ ಕೊಡುತ್ತೆ. ನೋಡಿ, ಈ ರೀತಿ ನೀಟಾಗಿ. ಈಗ ಮತ್ತೆ ತೊಗರಿಬೇಳೆ ಹಾಕಿ ಈ ಬಾಕ್ಸ್ನ ನೀವು ಎತ್ತಿಟ್ಟರೆ ಎಷ್ಟು ದಿನ ಎತ್ತಿಟ್ಟರೂ ಹುಳ ಬರೋದಿಲ್ಲ, ಅಷ್ಟೇ ಅಲ್ಲ ಸ್ಮೆಲ್ ಕೂಡ ಹಾಳಾಗೋದಿಲ್ಲ, ಒಳ್ಳೆ ಸುವಾಸನೆಯಾಗಿರುತ್ತೆ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.